Dasara ಇನ್ನೇನು ಹತ್ರ ಬರ್ತಾ ಇದೆ. ದಸರಾ ಉದ್ಘಾಟನೆಯ ವಿಷಯ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ಕಾರಣ, ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ಗೆ ಆಹ್ವಾನ ಕೊಟ್ಟಿರೋದು. ಬಾನು ಮುಷ್ತಾಕ್ಗೆ ಆಹ್ವಾನ ಕೊಟ್ಟಿರೋದಕ್ಕೆ ಹಿಂದೂ ಮುಖಂಡರಾಗಿರ್ಬೋದು ಅಥವಾ ಬಿಜೆಪಿ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಆದ್ರೆ ಈಗ ಈ ವಿರೋಧ ಏನಿದೆ ಇದು ಮತ್ತೊಂದು ಹಂತವನ್ನ ದಾಟಿದೆ. ದಸರಾ ಉದ್ಘಾಟನೆಗೆ ಲೇಖಕಿ ಬಾನು ಮುಷ್ತಾಕ್ಗೆ ಆಹ್ವಾನ ಕೊಟ್ಟ ವಿಚಾರ ಮುಸ್ಲಿಂ ಸಮುದಾಯದಲ್ಲೇ ಪರ ವಿರೋಧಕ್ಕೆ ಕಾರಣ ಆಗಿದೆ. ಪರ ವಿರೋಧದ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಬಾನು ಮುಷ್ತಾಕ್ ವಿರುದ್ಧ ಫತ್ವಾ ಇಲ್ಲ ಅಂತ ಜಾಮಿಯಾ ಮಸೀದಿ ಹೇಳಿದೆ. ಹಾಗಾದ್ರೆ ಮುಸ್ಲಿಂ ಮುಖಂಡರು ಹೇಳ್ತಾ ಇರೋದೇನು? ಸಮುದಾಯದಲ್ಲಿ ಯಾವ ರೀತಿಯಾದ ಪರ ವಿರೋಧದ ಚರ್ಚೆ ಆಗ್ತಾ ಇದೆ? ಬಾನು ಮುಷ್ತಾಕ್ ವಿರುದ್ಧ ಫತ್ವಾಗೆ ಮುಸ್ಲಿಂ ಮುಖಂಡರು ಆಗ್ರಹ ಮಾಡಿದ್ರು, ಬಾನು ಮುಷ್ತಾಕ್ ವಿರುದ್ಧ ಫತ್ವಾ ಹೊರಡಿಸ್ಬೇಕು ಅಂತ. ದಸರಾಗೆ ಮುಷ್ತಾಕ್ ಹೋದ್ರು ಹೋಗದೇ ಇದ್ರು ನಮ್ಮ ವಿರೋಧ ಇಲ್ಲ, ಹೋದ್ರೂ ವಿರೋಧ ಇಲ್ಲ, ಹೋಗಿಲ್ಲ ಅಂದ್ರೂ ವಿರೋಧ ಇಲ್ಲ. ಜಾಮಿಯಾ ಮಸೀದಿಯ ಮುಖ್ಯ ಇಮಾಮ್ ಮಕ್ಸೂದ್ ಇಮ್ರಾನ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುಂಕುಮ ಇಟ್ಕೊಂಡು ಆರತಿಯನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ. ಕುಂಕುಮ ಇಟ್ಟು ಆರತಿ ಮಾಡೋದನ್ನ ಮುಷ್ತಾಕ್ ಯಾಕೆ ಮಾಡಬೇಕು? ಮುಷ್ತಾಕ್ ಆಹ್ವಾನಕ್ಕೆ ಜಾಮಿಯಾ ಮಸೀದಿ ಇಮಾಮ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಭುವನೇಶ್ವರಿಯನ್ನ ನೋಡಲಾಗದವರು ಚಾಮುಂಡಿಯನ್ನ ಹೇಗೆ ನೋಡ್ತಾರೆ ಪ್ರಶ್ನೆ ಮಾಡಿದ್ದಾರೆ. ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಹೋಗೋದು ಅದು ಅವರ ವೈಯಕ್ತಿಕ, ಇಸ್ಲಾಂನಲ್ಲಿ ಮೂರ್ತಿ ಪೂಜೆ ಇಲ್ಲ ಅಂತ ಇಮಾಮ್ ಮಕ್ಸೂದ್ ಇಮ್ರಾನ್ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿಗೆ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ಹೋದ್ರೂ ನಮ್ಮ ವಿರೋಧ ಇಲ್ಲ, ಹೋಗಿಲ್ಲ ಅಂದ್ರೂ ನಮ್ಮ ವಿರೋಧ ಇಲ್ಲ. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ಹೋದ್ರೆ ನಮ್ಮ ಅಭ್ಯಂತರವೂ ಏನೂ ಇಲ್ಲ. ಹಿಂದೂ ಆಗಬೇಕು ಮುಸ್ಲಿಂ ಆಗಬೇಕು ಅನ್ನೋದು ಅವರ ನಿರ್ಧಾರ. ಅದು ಜಾಮಿಯಾ ಮಸೀದಿಯ ಮುಖ್ಯ ಇಮಾಮ್ ಮಕ್ಸೂದ್ ಇಮ್ರಾನ್ ಕೊಟ್ಟಂತ ಹೇಳಿಕೆ ಇದು. ದಸರಾ ಉದ್ಘಾಟನೆಯ ವಿಚಾರ ಈಗ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ಸರ್ಕಾರ ಆಹ್ವಾನ ಕೊಟ್ಟಿರೋದ್ರ ಬಗ್ಗೆ ಈಗ ಚರ್ಚೆ ಆಗ್ತಾ ಇರೋದು. ಆದ್ರೆ ಸಮುದಾಯದಲ್ಲಿ ಈ ಬಗ್ಗೆ ಯಾವ ರೀತಿ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ ಅನ್ನೋದು ಈಗ ಹೊರಗಡೆ ಬಂದಿದೆ.
ನಮ್ಮ ದೇಶ ಮಹಾನ್ ದೇಶ, ಇದಕ್ಕೆ ಅದಕ್ಕಾಗಿ ಈ ನಮ್ಮ ಬಾನು ಮುಷ್ತಾಕ್ ಮೇಲೆ ಇದು ಏನು ನಡೀತಾ ಐತೆ ಅದು ನನಗೆ ಏನು ಇಲ್ಲ. ನೋಡಿ, ನೀವು ಕರೀತಾ ಇದ್ದಾರೆ ಅಲ್ಲಿಗೆ, ನೀವು ಅವ್ರು ಹೋಗ್ತಾ ಇದ್ದಾರೆ, ಹೋಗ್ಲಿ, ಇಲ್ಲ ಹೋಗ್ಲ ಹೋಗ್ತಾ ಇಲ್ಲ, ಅವ್ರ ಓನ್ ಡಿಸಿಷನ್ನು. ಅದರ ಮೇಲೆ ನಾವು ಇದು ಸಿಯಾಸತ್ ಮಾಡೋದು ಅದು ಸರಿ ಇಲ್ಲ. ಆ ಥರ ಚರ್ಚೆ ಮಾಡೋದು, ಹೋಗಬೇಕು ಇಲ್ಲ ಇಲ್ಲ ಬರಬೇಕು ಅಂದರೆ ಅವರ ಮುಸ್ಲಿಂ ಆಗಬೇಕು, ಆ ಥರ ಹೇಳೋದು ನಮ್ಮ ದೇಶಕ್ಕೆ ಸರಿ ಇಲ್ಲ. ನಮ್ಮ ಇದು ಇದಕ್ಕೆ ಎಲ್ಲ ಫತ್ವಾ ಇದು ಬೇಕಾಗಿಲ್ಲ, ಇದಕ್ಕೆ ಏನು ಫತ್ವಾ ಬೇಕಾಗಿಲ್ಲ.
ಫತ್ವಾ ಅಂದರೆ ಏನಂದರೆ, ನಿಮಗೆ ಏನನ್ನ ಸ್ವಲ್ಪ ಮುಸ್ಲಿಂ ಇದ್ದೀರಾ, ಇದು ಪ್ರಾಬ್ಲಮ್ ಐತೆ, ಇದಕ್ಕೆ ನಮ್ಮ ಖುರಾನ್ ಏನು ಹೇಳುತ್ತೆ, ನಮ್ಮ ಹದೀಸ್ ಏನು ಹೇಳುತ್ತೆ, ನಮ್ಮ ಪ್ರಾಫಿಟ್ ಏನು ಹೇಳ್ತಾರೆ, ಅದಕ್ಕೆ ರೈಟಪ್ನಲ್ಲಿ ಅವರು ಕೊಡಬೇಕು. ರೈಟಪ್ನಲ್ಲಿ ಅವ್ರಿಗೆ ಒಂದು ಅಥೆಂಟಿಕೇಶನ್ ಐತೆ, ದಾರುಲ್ ದೇವಬಂದ್ ಐತೆ, ಬರೇಲ್ವಿ ಶರೀಫ್ನಲ್ಲಿ ಐತೆ, ಅಹ್ಲೆ ಹದೀಸ್ ಮತ್ತು ಐತೆ, ಅವರ್ ಅವರ ಇನ್ಸ್ಟಿಟ್ಯೂಷನ್ಸ್ ಐತೆ. ಅವರಿಗೆ ರೈಟಪ್ನಲ್ಲಿ ಕೊಟ್ಟಿದ್ರೆ ಆದ್ಮೇಲೆ ಅದು ಎಲ್ಲ ಸೀಲ್ ಹಾಕ್ಬಿಟ್ಟು ಎಲ್ಲರೂ ಒಂದು ಮೂರು ಜನ, ನಾಲ್ಕು ಜನ, ಐದು ಜನ ಎಲ್ಲ ಸಿಗ್ನೇಚರ್ ಮಾಡಿಬಿಟ್ಟು ಕೊಟ್ಟಿದ್ರೆ ಅದು ಫತ್ವಾ ಅಂತ. ನಾನು ಹೇಳಿಬಿಟ್ರೆ ಅದು ಫತ್ವಾ ಆಗುತ್ತೆ, ಆ ಥರ ಇಲ್ಲ. ಇಲ್ಲ ಇಲ್ಲ, ಅವ್ರ ಜೊತೆನಲ್ಲಿ ಇರ್ತಾರೆ.
ಉದ್ಘಾಟಕರು ಮುಖ್ಯಮಂತ್ರಿ ಮಾಡ್ತಾರ್ರಿ ಪೂಜೆ. ರೀ ಬರ್ಗೂರ್ ರಾಮಚಂದ್ರಪ್ಪ ಮಾಡಿಲ್ಲ, Dasara ಉದ್ಘಾಟನೆ ಆಗಿಲ್ವಾ? ಅದಕ್ಕೆ ಅಂತ ಇಟ್ಕೊಂಡು ಕೇವಲ ಮುಸಲ್ಮಾನರಿದ್ದಾರೆ ಅಂತ ಬಿಟ್ಟು
ಅದಕ್ಕೆ ಆ ಥರ ನೀವು ನೀವು ನಂಬ್ಕೊಂಡಿದ್ದೀರಾ, ನಮ್ ನಿಮ್ಮ ಮನಸ್ಸಿನಲ್ಲಿ ಬಂದ್ಬಿಟ್ಟು ಇವರು ಉದ್ಘಾಟನೆ ಮಾಡ್ತಾ ಇದ್ದಾರೆ, ಇವರು ಎಲ್ಲ ಮಾಡ್ತಾ ಇದ್ದಾರೆ, ಆ ಥರ ಐತೆ ಅಂತ. ನೋಡಿ, ಇದು ನಮ್ಮ ದೇಶದಲ್ಲಿ ಇದು ಎಲ್ಲ ಒಗ್ಗಟ್ಟಾಗಿ ಇರಬೇಕು.
ಸೌಹಾರ್ದತೆಯಲ್ಲಿ ಬಾಳ್ಬೇಕು.
ಇದು ಸೌಹಾರ್ದತೆಯಲ್ಲಿ ನಾವು ಎಲ್ಲ ನಡಿ ನಡ್ಕೊಂಡು ಹೋಗಬೇಕು. ಏನನ್ನ ಈ ಥರ ಆಗಿದ್ರೆ ಸ್ವಲ್ಪ ಏನೈತೆ ಅದು ಎಲ್ಲ ತಗೊಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.